ನಮಸ್ಕಾರ ಸ್ನೇಹಿತರೆ, ಇವತ್ತಿನ ದಿವಸ ವಿಶೇಷವಾಗಿ ಶಾಸ್ತ್ರೋಕ್ತವಾಗಿ ಎಲ್ಲರೂ ಆಚರಣೆ ಮಾಡೋ ರೀತಿಯಲ್ಲಿ ರಥಸಪ್ತಮಿ ಆಚರಣೆ ಬಗ್ಗೆ ಸಂಪೂರ್ಣವಾದಂತಹ ಮಾಹಿತಿಯನ್ನು ಕೊಡ್ತಾ ಇದ್ದೀನಿ. ಇದರಲ್ಲಿ ಪೂಜೆ ಹೇಗೆ ಮಾಡಬೇಕು, ಸಂಕಲ್ಪ ಹೇಗೆ ಮಾಡಬೇಕು, ಸಂಕಲ್ಪದ ಮಂತ್ರ ಏನಿರ್ತದ, ನೈವೇದ್ಯ ಏನು ಮಾಡಬೇಕು, ಅದೇ ರೀತಿ ಸ್ನಾನದ ಮುಹೂರ್ತ ಏನಿರ್ತದ, ಸ್ನಾನದ ಮುಹೂರ್ತಕ್ಕೂ ಕೂಡ ಅಂದರೆ ಅದಕ್ಕೂ ಕೂಡ ಒಂದು ಮಂತ್ರದ, ಅದು ಯಾವ ಮಂತ್ರ ಅನ್ಬೇಕು, ಆಮೇಲೆ ಮುಹೂರ್ತ ಏನೇನು ಇರ್ತದ, ನೈವೇದ್ಯ ಏನು ಮಾಡಬೇಕು, ಸಂಕಲ್ಪ ಏನಿರ್ತದೆ, ಪ್ರತಿಯೊಂದನ್ನು ಶಾಸ್ತ್ರೋಕ್ತವಾಗಿ ಸರಳವಾಗಿ ಎಲ್ಲರೂ ಮಾಡೋ ರೀತಿಯಲ್ಲಿ ಹೇಳ್ಕೊಡ್ತಾ ಇದ್ದೀನಿ. ವಿಡಿಯೋವನ್ನು ಪೂರ್ತಿಯಾಗಿ ಕೇಳಿದರೆ ಪ್ರತಿಯೊಂದು ನಿಮಗೆ ಅರ್ಥ ಆಗ್ತದ ಅಂತಲೇ ಹೇಳ್ತೀನಿ. ರಥಸಪ್ತಮಿ ತಿಥಿ ಪ್ರಾರಂಭವಾಗೋದು 16ನೇ ತಾರೀಕು ಶುಕ್ರವಾರ ದಿವಸ ಇರ್ತದ. ಅಂದರೆ ನಾವು ಆಚರಣೆ ಮಾಡಬೇಕಾಗಿರೋದು ಶುಕ್ರವಾರ ದಿವಸ 16ನೇ ತಾರೀಕು. ರಥಸಪ್ತಮಿ ತಿಥಿ ಪ್ರಾರಂಭವಾಗೋದು 15ನೇ ತಾರೀಕು ಬೆಳಗ್ಗೆ 10:12 ಪ್ರಾರಂಭವಾಗಿ ಸಪ್ತಮಿ ತಿಥಿ ಮುಕ್ತಾಯವಾಗೋದು 16ನೇ ತಾರೀಕು ಬೆಳಗ್ಗೆ 8:53 ಮುಕ್ತಾಯ ಆಗ್ತದೆ. ಆದರೆ ನಾವು ಸೂರ್ಯೋದಯದ ತಿಥಿ ಗಣನೆಗೆ ತೆಗೆದುಕೊಂಡು 16ನೇ ತಾರೀಕು ಆಚರಣೆಯನ್ನು ಮಾಡಬೇಕಾಗ್ತದೆ. ಇನ್ನು ಸ್ನಾನದ ಮುಹೂರ್ತ ಕೂಡ ಇರ್ತದೆ. ಯಾವುದು ಟೈಮಿಂಗಲ್ಲಿ ಸ್ನಾನ ಮಾಡಬೇಕು ಅಂದರೆ 16ನೇ ತಾರೀಕು ಬೆಳಗ್ಗೆ 5:18ರಿಂದ 6:58ವರೆಗೆ ಸ್ನಾನದ ಮುಹೂರ್ತ ಇರ್ತದೆ. ಇಷ್ಟರೊಳಗೆ ನಿಮ್ಗೆ ಅನುಕೂಲ ಆಗುವ ಸಮಯ ನೋಡಿಕೊಂಡು ನೀವು ಸ್ನಾನವನ್ನು ಮಾಡಿರಿ. ರಥಸಪ್ತಮಿಯು ಮಾಘ ಮಾಸದ ಸಪ್ತಮಿ ತಿಥಿ, ಭರಣಿ ನಕ್ಷತ್ರ, ಬ್ರಹ್ಮಯೋಗ, ವಣಿಜಕರಣದಲ್ಲಿ ಈ ಬಾರಿ ನಾವು ಆಚರಣೆಯನ್ನು ಮಾಡ್ತಾ ಇದ್ದೇವೆ. ಇನ್ನು ರಥಸಪ್ತಮಿಯನ್ನು ಹೆಂಗೆ ಮಾಡಬೇಕು ಅದಂದರೆ ಪ್ರತಿಯೊಂದು ಇದ್ರ ಮಾಹಿತಿ ಏನಿರ್ತದ, ಅದೇ ರೀತಿ ರಥಸಪ್ತಮಿಯ ಆಚರಣೆ ಯಾಕೆ ಮಾಡಬೇಕು ಅಂದರೆ ಪ್ರತಿಯೊಂದು ಈ ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ. ದೇವರು ಎಲ್ಲಿದ್ದಾನೆ ಅಂಥೇಳಿ ಕೆಲವೊಬ್ಬರು ಪ್ರಶ್ನೆಯನ್ನು ಮಾಡ್ತಾರೆ. ಅದಕ್ಕಾಗಿ ಆ ಮಾಡೋರಿಗೇ, ಪ್ರಶ್ನೆಯನ್ನು ಮಾಡೋರಿಗೇ ಪ್ರತ್ಯಕ್ಷವಾಗಿ ದಿನಾಲು ನೋಡುವಂತಹ ಆ ಸೂರ್ಯದೇವನೇ ಸಾಕ್ಷಿ ಅಂತಲೇ ಹೇಳ್ತೀನಿ. ನಮ್ಮ ಜಗತ್ತಿಗೆ ಬೆಳಗಾಗುವಂತಹ ಸೂರ್ಯನಿಗೆ ಎಷ್ಟು ಕೃತಜ್ಞತೆ ಹೇಳಿದರು ಅಂದರೆ thanks ಅಂತ ಏನು ಹೇಳ್ತಿಲ್ಲ, ಎಷ್ಟು ಹೇಳಿದರೂ ನಾವು ಕಡಿಮೆನೇ ಅಂತಲೇ ಹೇಳ್ತೀನಿ. ನಾವು ಏನು ಮಾಡೋದು ಬೇಡ, ಬೆಳಗ್ಗೆ ಎದ್ದು ಕೂಡಲೇ ಪ್ರತಿದಿನ ಸೂರ್ಯನಿಗೆ ಒಂದು ನಮಸ್ಕಾರ ಹಾಕಿದ್ರೆ ಸಾಕು, ಸೂರ್ಯದೇವ ತೃಪ್ತಿಯಾಗಿ ನಮಗೆ ಆಶೀರ್ವಾದ ಮಾಡ್ತಾನೆ ಅಂತಲೇ ಹೇಳ್ತೀನಿ. ಅದೇ ರೀತಿ ನಾವು ಪೂಜೆ ಮಾಡೋರಿಗೂ ಅಂದರೆ ದೇವ್ರಿಗೂ ಕೂಡ ಒಂದೊಂದು ಮಹತ್ವ ಇರ್ತದೆ. ಅಂದರೆ ನಿಮ್ಗೆ ಏನು ಮಹತ್ವ ಅಂದರೆ ಇದಕ್ಕೆ ಉದಾಹರಣೆ ಕೊಡ್ತೇನೆ ನೋಡ್ರಿ. ಯಾವ ಯಾವ ದೇವರಿಗೆ ಯಾವ ಮಹತ್ವ ಇದೆ ಅಂತ ಹೇಳಿ ಇದಕ್ಕೆ ಉದಾಹರಣೆ ಕೊಟ್ಟರೆ ನಿಮ್ಗೆ ಅರ್ಥ ಆಗ್ತದೆ. ಅಂದರೆ ನಮಗೆ ವಿದ್ಯೆ ಬೇಕು, ಬುದ್ಧಿ ಬೇಕು ಅಂದರೆ ನಾವು ವಿದ್ಯಾರ್ಜನೆಗಾಗಿ ನಾವು ಸರಸ್ವತಿಯನ್ನು ಪೂಜೆ ಮಾಡ್ತೀವಿ. ಧನ ಪ್ರಾಪ್ತಿ, ಐಶ್ವರ್ಯ ಬೇಕು, ಸಂಪತ್ತು ಬೇಕು ಅಂದರೆ ನಾವು ಹೆಂಗೆ ಮಹಾಲಕ್ಷ್ಮಿಯನ್ನು ಪೂಜೆ ಮಾಡ್ತೇವೋ ಅದೇ ರೀತಿ ನಮ್ಮ ವಿಘ್ನಗಳನ್ನು ಕಳೀಲಿ ಅಂತ ಹೇಳಿ ಗಣಪತಿಯನ್ನು ಪೂಜೆ ಮಾಡ್ತೇವೋ ಅದೇ ರೀತಿ ನಮ್ಗೆ ಆರೋಗ್ಯ ಭಾಗ್ಯಕ್ಕಾಗಿ ನಾವು ಆರೋಗ್ಯವಂತರಾಗಿ ಇರಬೇಕು ಅಂದರೆ ನಾವು ಸೂರ್ಯದೇವನನ್ನು ಅಂದರೆ ಆರಾಧನೆಯನ್ನು ಮಾಡಬೇಕು. ಪ್ರತಿಯೊಂದಕ್ಕೂ ಒಂದೊಂದು ದೇವರ ಅಂದರೆ ಇದ್ದಿರೋ ಹಾಗೆ ಅಂದರೆ ನಮ್ಮ ಆರೋಗ್ಯಕ್ಕಾಗಿ ಸೂರ್ಯದೇವ ಅಂತಲೇ ಹೇಳ್ತೀನಿ. ನಮ್ಮ ಆರೋಗ್ಯ ಅಂದರೆ ಚೆನ್ನಾಗಿರಬೇಕು ಅಂದರೆ ಸೂರ್ಯದೇವನನ್ನು ಆರಾಧನೆ ಮಾಡಬೇಕು. ಸೂರ್ಯನೇ ಸಕಲ ದೇವ ಅಂತ ಹೇಳಿ ಭಗವದ್ಗೀತೆಯಲ್ಲಿ ಕೂಡ ಹೇಳಿರ್ತಾರೆ. ಸಕಲ ದೇವತೆಗಳಿಗೆ ದೇವನೇ ಸೂರ್ಯದೇವ ಅಂತಲೇ ಹೇಳ್ಬೋದು. ಸೂರ್ಯನೇ ಚರಾಚರಗಳಿಗೆ ಸೃಷ್ಟಿ ಸ್ಥಿತಿ ಲಯಗಳಿಗೆ ಕಾರಣ ಆಗಿರ್ತಾರೆ. ಬೆಳಗಿನ ಸೂರ್ಯ ಅಂದರೆ ಬೆಳಗಿನ ಜಾವದ ಸೂರ್ಯ ಅಂದರೆ ಬ್ರಹ್ಮ ಅಂತ ಹೇಳಿ, ಮಧ್ಯಾಹ್ನದ ಸೂರ್ಯ ವಿಷ್ಣು ಅಂತ ಹೇಳಿ, ಸಾಯಂಕಾಲದ ಸೂರ್ಯ ಶಿವ ಅಂತ ಹೇಳಿ ಭಾವಿಸ್ಕೊಂಡು ಸೌರಪಂಥವರು ಕೂಡ ಇದನ್ನು ಪೂಜೆಯನ್ನು ಮಾಡಿರ್ತಾರೆ. ಹಾಗೆಯೇ ಈ ಆಚರಣೆ ಎಷ್ಟು ಮಹತ್ವ ಅದ ಅಂದರೆ ಎಲ್ಲ ಪುರಾಣಗಳನ್ನು ನೋಡ್ರಿ ನೀವು, ಎಷ್ಟು ಪುರಾಣಗಳದಾವೆ ಎಲ್ಲ ಪುರಾಣಗಳನ್ನು ತೆಗೆದು ನೋಡ್ರಿ, ಸೂರ್ಯನ ಆರಾಧನೆ ಇದ್ದೇ ಇರ್ತದ. ಪುರಾಣಗಳ ಆಗಿರ್ಬೋದು, ಶಾಸ್ತ್ರಗಳು ಆಗಿರ್ಬೋದು, ಅಂದರೆ ರಥಸಪ್ತಮಿ ಆಚರಣೆಯಿಂದ ಸಮಸ್ತ ರೋಗಗಳು ಕಳೀತಾವೆ ಅಂತಲೇ ಹೇಳ್ತೀನಿ. ನಮ್ಮ ಪೂರ್ವಜನ್ಮದ ಕರ್ಮಗಳು, ದಾರಿದ್ರ್ಯಗಳು ದೂರ ಮಾಡುವಂತಹ ಶಕ್ತಿ ಕೂಡ ಈ ರಥಸಪ್ತಮಿ ಆಚರಣೆ ಮಾಡೋದ್ರಿಂದ ಅಂತಲೇ ಹೇಳ್ತೀನಿ. ಸೂರ್ಯನಾರಾಯಣ ಪೂಜೆಯಿಂದ ಅಕ್ಷಯ ಫಲವನ್ನು ಕೂಡ ನಾವು ಪಡ್ಕೋಬೋದು ಅಂತ ಶಾಸ್ತ್ರಗಳನ್ನು ಇದನ್ನು ಒತ್ತಿ ಒತ್ತಿ ಹೇಳಿರ್ತಾರೆ. ಇದಕ್ಕೊಂದು ಉದಾಹರಣೆ ಕೊಡಬೇಕು ಅಂದರೆ, ದ್ವಾಪರ ಯುಗದಲ್ಲಿ ಶ್ರೀ ಕೃಷ್ಣ ಪರಮಾತ್ಮ ಧರ್ಮರಾಯರಿಗೆ ರಥಸಪ್ತಮಿ ಆಚರಣೆ ಬಗ್ಗೆ ಹೇಳಿರುವಂತಹ ಕತೆ ಇದು. ಅದನ್ನು ಹೇಳ್ತೀನಿ ನೋಡ್ರಿ. ಯಶೋವರ್ಮ ಎಂಬ ರಾಜನಿಗೆ ಹುಟ್ಟಿದಂತಹ ಮಗನಿಗೆ ಹುಟ್ಟಿದಾಗಿನಿಂದ ರೋಗಿಷ್ಠನಾಗಿರ್ತಾನೆ. ಈ ಬಗ್ಗೆ ಜ್ಯೋತಿಷ್ಯಗಳಿಂದ ಪಡ್ಕೊಂಡ ಮಾಹಿತಿ ಕೂಡ ಆಗಿರ್ತದ. ಸಂಚಿತದಿಂದ ಬಂದಂತಹ ಕಾಯಿಲೆಗೆ ರಥಸಪ್ತಮಿ ಆಚರಣೆಯನ್ನು ಮಾಡಬೇಕು ಅಂತ ಹೇಳಿ ಅದರಂತೆ ಅಂದುಕೊಂಡಂತೆ ಅವತ್ತಿನಿಂದ ಸೂರ್ಯದೇವನನ್ನು ಆರಾಧನೆ ಮಾಡಲಾಗಿ ರಾಜನ ಪುತ್ರನು ಆರೋಗ್ಯವಂತನಾಗಿ ಅಂದರೆ ಪ್ರಭಾವಶಾಲಿಯಾಗಿ ರಾಜ ಆಗ್ತಾರೆ ಅವರು ಕೂಡ. ಅಷ್ಟೇ ಅಲ್ಲದೆ ಪಾಂಡವರು ಕೂಡ ವನವಾಸದ ಅವಧಿಯಲ್ಲಿ ಅಂದರೆ ಅವರು ವನವಾಸ ಏನು ಅವಧಿ ಇರ್ತದಲ್ಲ, ಆವಾಗ ಶ್ರೀಕೃಷ್ಣ ಆದೇಶದಂತೆ ಸೂರ್ಯದೇವನ ಆರಾಧನೆಯನ್ನು ಮಾಡಿ ಅಂದರೆ ಆವಾಗ ಅಕ್ಷಯ ಪಾತ್ರೆಯನ್ನು ಪಡಿತಾರೆ. ಅಷ್ಟೇ ಅಲ್ಲದೆ ರಾಮಾಯಣದಾಗಲೂ ನೋಡ್ರಿ, ರಾಮಾಯಣದಾಗೂ ತಗೋಬೋದು, ರಾಮ ರಾವಣನ ಗೆಲ್ಲಬೇಕಂದ್ರೆ ಶ್ರೀರಾಮ ಅಗಸ್ತ್ಯರಿಂದ ಉಪದೇಶಿಸಲ್ಪಟ್ಟಂತಹ ಶ್ರೀ ಆದಿತ್ಯ ಹೃದಯವನ್ನು ಪಠಣೆಯನ್ನು ಮಾಡಿರ್ತಾರೆ. ಆದಿತ್ಯ ಹೃದಯದ ಪಠಣೆಯ ಮೂಲಕ ಅಂದರೆ ಅವರು ವಿಜಯಶಾಲಿ ಆಗ್ತಾರೆ ಅನ್ನೋದು ಕೂಡ ರಾಮಾಯಣದಲ್ಲೇ ಉಲ್ಲೇಖ ಮಾಡಿರ್ತಾರೆ. ಹಾಗೆ ಸೂರ್ಯ ಆರಾಧನೆಯನ್ನು ಮಾಡಿ ಚಿನ್ನ ನೀಡುವಂತಹ ಶಮಂತಕ ಮಣಿ ಪಡೆದಂತಹ ಸತ್ರಾಜಿತನ ಕತೆ ಕೂಡ ಹರಿವಂಶದಲ್ಲಿ ಬಂದಿರ್ತದ. ನಾವು ಯಾವುದೇ ಪುರಾಣ ನೋಡಲಿ, ಶಾಸ್ತ್ರ ನೋಡಲಿ, ರಾಮಾಯಣ, ಮಹಾಭಾರತ ಎಲ್ಲದರಲ್ಲೂ ಸೂರ್ಯನ ಪಾತ್ರ ಅತೀ ಮುಖ್ಯವಾಗಿ ಇರ್ತದ. ಹಾಗೆ ನಾವು ಬೆಳಗ್ಗೆ ಎದ್ದ ಕೂಡಲೇ ನಮ್ಮ ಕಣ್ಣಿಗೆ ಕಾಣೋ ದೇವರು ಅಂದರೆ ಅದು ಸೂರ್ಯ. ಪ್ರತಿದಿನ ನಮಗೆ ಆಶೀರ್ವಾದ ಮಾಡಬೇಕು ಅಂತಲೇ ಯಾವುದೇ ಜಾತಿ ಮತ ಭೇದ ಇಲ್ಲದೆ ಪ್ರತಿಯೊಬ್ಬರಿಗೂ ಬೆಳಕು ನೀಡಬೇಕು ಅನ್ನೋದಕ್ಕೋಸ್ಕರ ಬರುವಂತಹ ಪ್ರತ್ಯಕ್ಷ ದೈವ ಅಂದರೆ ಅದು ಸೂರ್ಯದೇವ.
ಈ ರಥಸಪ್ತಮಿ ಆಚರಣೆ ಇನ್ನು ಹೆಂಗೆ ಮಾಡಬೇಕು ಅಂದರೆ ಪ್ರತಿಯೊಂದನ್ನು ಹೇಳ್ತೀನಿ, ಪ್ರತಿಯೊಂದನ್ನು ವಿವರವಾಗಿ ನೀವು ಕೂಡ ಕೇಳ್ರಿ ಅಂತಲೇ ಹೇಳ್ತೀನಿ. ಈ ರಥಸಪ್ತಮಿ ಆಚರಣೆ ಹೆಂಗೆ ಮಾಡಬೇಕು ಅಂದರೆ, ಸೂರ್ಯೋದಯಕ್ಕೆ ಮುಂಚೆನೇ ಎದ್ದು ಮನೆಯನ್ನು ಸ್ವಚ್ಛ ಮಾಡಿ, ಗುಡಿಸಿ ಸಾರಿಸಿ, ಅಂಗಳಗಳಲ್ಲಿ ರಂಗೋಲಿಯನ್ನು ಹಾಕಿ, ಹಾರ ಅಂದರೆ ನೀವು ಅಲಂಕಾರ ಮಾಡೋದಿದ್ರೆ ಮಾಡಿರಿ. ಅಂದರೆ ಇನ್ನು ಸ್ನಾನಕ್ಕೆ ಸಿದ್ಧರಾಗಬೇಕು. ಸ್ನಾನಕ್ಕಿಂತ ಮೊದಲು ಒಂದು ಸಂಕಲ್ಪವನ್ನು ಮಾಡ್ಕೋಬೇಕು. ಇದನ್ನು ಮನೆ ಮಂದಿಯೆಲ್ಲ ಮಾಡಿದ್ರೆ ಬಹಳ ಒಳ್ಳೆಯದು ಅಂತಲೇ ಹೇಳ್ತೀನಿ. ಅಂದರೆ ದೊಡ್ಡವರಾಗಲಿ, ಚಿಕ್ಕವರಾಗಲಿ, ಮಕ್ಕಳಾಗಲಿ, ಯಾರೂ ಇದ್ದರೂ ಕೂಡ ಈ ಒಂದು ದಿನ ಆದರೂ ಸ್ನಾನಕ್ಕಿಂತ ಮೊದಲು ಸಂಕಲ್ಪವನ್ನು ಮಾಡಿಕೊಂಡು ಆಮೇಲೆ ಸ್ನಾನಕ್ಕೆ ಹೊರಡಬೇಕು. ಸ್ನಾನದ ಸಂಕಲ್ಪ ಏನು ಅಂದರೆ, ಮಮ ಇಹ ಜನ್ಮನಿ ಜನ್ಮಾಂತರೇ ಚ ಸಪ್ತವಿಧವ ಅಪಕ್ಷರಾರ್ಥ ತೀರ್ಥ ಸ್ನಾನಂ ಕರಿಷ್ಯೆ ಅಂತ ಹೇಳಿ, ಎಷ್ಟು ಜನ್ಮಗಳು ಅಂದರೆ ಇದರ ಅರ್ಥ ಏನು ಅಂದರೆ, ಎಷ್ಟು ಜನ್ಮಗಳು ಇರಬಹುದು, ಈ ಜನ್ಮ ಇರಬಹುದು ಅಥವಾ ಪೂರ್ವ ಜನ್ಮ ಇರಬಹುದು, ಯಾವುದೇ ಜನ್ಮದಲ್ಲಿ ಮಾಡಿರುವಂತಹ ಅಂದರೆ 7 ವಿಧವಾದ ಅಂದರೆ ಸಪ್ತ ವಿಧವಾದ ಅಂದರೆ 7 ವಿಧವಾದಂತಹ ನನ್ನಿಂದ ಏನಾದರೂ ತಪ್ಪುಗಳು ಆಗಿದ್ದರೆ, ಪಾಪಗಳಾಗಿದ್ದರೆ ಈ ಸ್ನಾನದಿಂದ ನನ್ನ ಪಾಪಗಳು ದೂರ ಆಗಲಿ ಅಂತ ಹೇಳಿ ದೇವರಲ್ಲಿ ಬೇಡ್ಕೊಂಡು ಸಂಕಲ್ಪವನ್ನು ಮಾಡಿಕೊಂಡು ಸ್ನಾನಕ್ಕೆ ಹೊರಡಬೇಕು. ಸ್ನಾನಕ್ಕೆ ಹೋದಾಗ 7 ಅರ್ಕಪತ್ರ ಅಂದರೆ ಎಕ್ಕದ ಎಲೆ, ಸಂಸ್ಕೃತದಲ್ಲಿ ಅರ್ಕ ಅಂದರೆ ಎಕ್ಕದ ಎಲೆ ಅಂತೇಳಿ ಅರ್ಥ ಬರ್ತದೆ. 7 ಎಲೆಗಳನ್ನು ತೆಗೆದುಕೊಂಡು ತಲೆ ಮೇಲೆ ಒಂದು, ಕುತ್ತಿಗೆ ಮೇಲೆ ಒಂದು, ಅದೇ ರೀತಿ 2 ಭುಜಗಳ ಮೇಲೆ ಒಂದೊಂದು, ತೊಡೆ ಮೇಲೆ ಒಂದೊಂದು, ಈ ಥರ 7 ಅರ್ಕಪತ್ರ ಅಂದರೆ ಈಗಾಗಲೇ ಹೇಳಿದ್ನಲ್ಲ ಎಕ್ಕದ ಎಲೆ ಅಂಥೇಳಿ, ಅದನ್ನು ಇಟ್ಕೊಂಡು ಸ್ನಾನವನ್ನು ಮಾಡಬೇಕು. ಸ್ನಾನವನ್ನು ಮಾಡಿಕೊಂಡು ಪೂಜೆಯನ್ನು ಮಾಡಬೇಕು. ದೇವರ ಮುಂದೆ ರಂಗವಲ್ಲಿಯನ್ನು ಹಾಕಬೇಕು. ಆವತ್ತಿನ ದಿವಸ 7 ಕುದುರೆಯನ್ನು ಏರಿ ಬರುವಂತಹ ಸೂರ್ಯನನ್ನು ರಥ ಅಂದರೆ ಒಂದು ರಥ ಹಾಕ್ರಿ, 7 ಕುದುರೆ ತೆಗಿರಿ, ನಡಕ್ಕೊಂದ ಸೂರ್ಯನನ್ನು ಹಾಕಿ ಅಂದರೆ ರಥದ ಸುತ್ತಲೂ ಧ್ವಜಗಳನ್ನು ಹಾರಾಡುವಂತೆ ಈ ಥರ ನಿಮ್ಗೆ ರಂಗವಲ್ಲಿಯನ್ನು ಹಾಕ್ಕೊಂಡು ಅವತ್ತು ರಥ ಏರಿ ಬರ್ತಾನೆ ಅಂತ ಹೇಳಿ ಮೊದಲಿನ ಕಾಲದ ಹಿರಿಯರು ಕೂಡ ಮಾತಾಡ್ತಿದ್ರು. ಅಂದರೆ ಸೂರ್ಯ ರಥ ಏರಿ ಬರ್ತಾನೆ ಅಂತ ಹೇಳಿ, ಅಂದರೆ ಆ ಥರ ನೀವು ರಂಗೋಲಿಯನ್ನು ಹಾಕ್ಕೊಂಡು ಚಿತ್ರವನ್ನು ಬಿಡಿಸ್ಕೊಂಡು, ಅಂದರೆ ಇದರ ಅರ್ಥ ಏನು ಅಂದರೆ ಚಳಿಗಾಲ ಮುಗಿಸ್ಕೊಂಡು ಬೇಸಿಗೆ ಕಾಲಕ್ಕೆ ಪ್ರಾರಂಭ ಆಗ್ತದ ಅಂತ ಹೇಳಿ ಇದರ ಅರ್ಥ ಬರ್ತದ. ನಿಮ್ಮ ಮನೆಯಲ್ಲಿ ಜಗಲಿ ಅಂತ ಏನು ಹೇಳ್ತಲ್ಲ, ದೇವರ ಕೋಣೆಯಲ್ಲಿ ರಥದ ಚಿತ್ರ ರಂಗೋಲಿಯನ್ನು ಹಾಕೊಂಡು ಮಧ್ಯದಲ್ಲಿ ಸೂರ್ಯನನ್ನು 7 ಕುದುರೆಗಳನ್ನು ಬಿಡಿಸಿ ಅದಕ್ಕೆ ಪೂಜೆಯನ್ನು ಮಾಡಿರಿ. ಅಂದರೆ ಅರ್ಶಿನ, ಕುಂಕುಮ, ಗೆಜ್ಜೆ ವಸ್ತ್ರ, ಅಕ್ಷತೆ ಎಲ್ಲವನ್ನು ಹಾಕಿ ರಥದ ಮಧ್ಯೆ ಸೂರ್ಯನನ್ನು ಬಿಡಿಸಿ, ಅಂದರೆ ನೀವೇನು ಸೂರ್ಯನನ್ನು ಬಿಡಿಸಿರ್ತೀರಲ್ಲ, ಆ ಸೂರ್ಯನಿಗೆ ಒಂದು ಕೆಂಪು ಹೂವನ್ನು ಏರಿಸಿ. ಯಾಕಂದ್ರೆ ಸೂರ್ಯನಿಗೆ ಕೆಂಪು ಹೂವು ಅಂದರೆ ಬಹಳ ಇಷ್ಟ ಆಗುತ್ತೆ. ಅದಕ್ಕೆ ಧೂಪ ದೀಪ ನಮಸ್ಕಾರವನ್ನು ಮಾಡಬೇಕು. ಆ ಸೂರ್ಯನಿಗೆ ವಿಶೇಷವಾಗಿ ನಮಸ್ಕಾರವನ್ನು ಮಾಡಿರಿ ಅಂತಲೇ ಹೇಳ್ತೀನಿ. ಆಮೇಲೆ ನೈವೇದ್ಯಕ್ಕೆ ಸೂರ್ಯನಿಗೆ ಹಾಲು ಸಕ್ಕರೆಯನ್ನು ನೈವೇದ್ಯವನ್ನು ಮಾಡಿರಿ.
ವಿಶೇಷವಾಗಿ ಆ ದಿವಸ ಮನೆ ಅಂಗಳ ಅಂದರೆ ಅಂಗಳದಲ್ಲಿ ಹಾಲು ಉಕ್ಕಿಸುವಂತಹ ಪದ್ಧತಿ ಕೂಡ ಇರ್ತದೆ, ಒಂದೊಂದು ಕಡೆ ಇರ್ತದೆ. ಅಂಗಳದಲ್ಲಿ ಒಲೆ ರೀತಿ ರೆಡಿ ಮಾಡ್ಕೊಂಡಿರ್ತಾರೆ. ತಾಮ್ರದ ಪಾತ್ರೆಯಲ್ಲಿ ಇಟ್ಕೊಂಡು ಇಡ್ಲಿ ಎಲ್ಲ ಹಾಕ್ಕೊಂಡು ಅವರು ಒಲೆಯನ್ನು ಹೊತ್ಸ್ಕೊಂಡು ಹಾಲನ್ನು ಕಾಯಿಸಿ ಮನೆ ಹೊರಗೆ ಉಕ್ಕಿಸುವಂತಹ ಪದ್ಧತಿ ಕೂಡ ಇರ್ತದೆ. ಹೀಗೆ ಉಕ್ಕಿಸೋದ್ರಿಂದ ಸೂರ್ಯನಿಗೆ ಸಮರ್ಪಣೆ ಆಗ್ತದ ಅಂತ ಹೇಳಿ ಒಂದೊಂದು ಕಡೆ ಉಕ್ಕಿಸ್ತಾರೆ. ಆದರೆ ಕೆಲವ್ರ ಕಡೆ ಪದ್ಧತಿ ಇರೋದಿಲ್ಲ. ಮನೆ ಹೊರಗೆ ಮಾಡೋ ಪದ್ಧತಿ ಇಲ್ಲ ಅಂದರೂ ಕೂಡ ಮನೆಯೊಳಗೆ ನೀವೇನು ಅಡುಗೆ ಮಾಡ್ತಿರಲ್ಲ ಆ ಒಲೆಯ ಮೇಲೆ ಹಾಲನ್ನು ಉಕ್ಕಿಸಿದ್ರೂ ಕೂಡ ನಡೀತದ. ಅದೇನು ಹಾಲು ಉಕ್ಕಿಸಿರ್ತಿರಲ್ಲ ಆ ಹಾಲಿನಲ್ಲಿ, ಅದೇ ಹಾಲಿನ ಪಾತ್ರೆಯಲ್ಲಿ ಗೋಧಿ ಪಾಯಸ ಆಗಿರ್ಬೋದು ಅಥವಾ ಸ್ವೀಟ್ ಪೊಂಗಲ್ ಯಾವುದಾದ್ರೂ ಒಂದು ಸಿಹಿ ಅಡುಗೆಯನ್ನು ಮಾಡಿ ವಿಶೇಷವಾಗಿ ಸೂರ್ಯನಿಗೆ ನೈವೇದ್ಯವನ್ನು ತೋರಿಸ್ರಿ. ಇಷ್ಟ ಆದಮೇಲೆ ಸೂರ್ಯನಿಗೆ ಅರ್ಘ್ಯವನ್ನು ಕೊಟ್ಟು ಸೂರ್ಯನಿಗೆ 12 ನಮಸ್ಕಾರವನ್ನು ಮಾಡಬೇಕು. ನಾವು 12 ನಮಸ್ಕಾರ ಅಂದರೆ ಒಂದೊಂದು ನಮಸ್ಕಾರಕ್ಕೂ ಒಂದೊಂದು ನಾಮ ಇರ್ತದ. ಆ ನಾಮ ಏನು ಅಂತ ಮುಂದೆ ಎಲ್ಲ ನಾಮವನ್ನು ಹೇಳ್ತೀನಿ. ಈಗ ಅರ್ಘ್ಯ ಮಂತ್ರವನ್ನು ಹೇಳ್ತೀನಿ ನೋಡ್ರಿ. ಅರ್ಘ್ಯ ಅಂದರೆ ಹೆಂಗೆ ಮಾಡಬೇಕು ಅಂದರೆ ಒಂದು ತಾಮ್ರದ ಬಿಂದಿಗೆ ತಗೋಬೇಕು, ಶುದ್ಧವಾದ ನೀರು ಹಾಕಿ ಹೂವು ಹಾಕ್ರಿ, ಹೂವು ದಳಗಳನ್ನು ಹಾಕ್ರಿ, ಅಂದರೆ ಕುಂಕುಮ ಅರಿಶಿನ ಅಕ್ಷತೆಯನ್ನು ಹಾಕಿ ಮನೆ ಹೊರಗೆ ಸೂರ್ಯನಿಗೆ ಅಭಿಮುಖವಾಗಿ ನಿಂತು ಒಂದು ಅಂದರೆ ಗಿಡಕ್ಕೆ ಹಾಕ್ರಿ. ಅಂದರೆ ಹಸಿರು ಗಿಡ, ಆ ಸೂರ್ಯ ಅರ್ಘ್ಯ ಬಿಡುವಾಗ ಕೆಳಗೆ ಬಿದ್ದಂಥ ನೀರು ವಾಪಸ್ ನಿಮ್ಮ ಮೈ ಮೇಲೆ ಅಂದರೆ ಕಾಲ ಮೇಲೆ ಪಾದದ ಮೇಲೆ ಅದು ಬೀಳಬಾರ್ದು ಹಂಗೆ ನೋಡ್ಕೊಂಡು ಹಾಕ್ರಿ ಅಂತಲೇ ಹೇಳ್ತೀನಿ. ಒಂದು ಕುಂಡ ಇಟ್ಕೊಂಡು, ಹೂವಿನ ಕುಂಡ ಇಟ್ಕೊಂಡು ಅದಕ್ಕೆ ಅರ್ಘ್ಯವನ್ನು ಬಿಡ್ರಿ. ಸೂರ್ಯನನ್ನು ನೋಡಿಕೊಂಡು ಹಸಿರು ಗಿಡಕ್ಕೆ ಅರ್ಘ್ಯವನ್ನು ಕೊಡ್ರಿ. ಈ ಅರ್ಘ್ಯ ಕೊಡುವಾಗಲೂ ಕೂಡ ಒಂದು ಮಂತ್ರ ಅದ, ಅದನ್ನು ಹೇಳ್ತೇನೆ ನೋಡ್ರಿ. ಸಪ್ತ ಸಪ್ತ ವಹಿಪ್ರೀತ ಸಪ್ತಲೋಕ ಪ್ರದೀಪನ ಸಪ್ತಮಿ ಸಹಿತೋ ದೇವ ಗ್ರಹಾನ್ನಗ್ರ ದಿವಾಕರಃ ಅಂತ ಹೇಳಿ ಅರ್ಘ್ಯವನ್ನು ಕೊಡಬೇಕು. ನಂತರ ಸೂರ್ಯನಿಗೆ 12 ನಮಸ್ಕಾರವನ್ನು ಮಾಡಬೇಕು. ನಮಸ್ಕಾರ ಅಂದರೆ ಸೂರ್ಯನಿಗೆ ಬಹಳ ಇಷ್ಟ. ಅದಕ್ಕಾಗಿ ಅಂದರೆ ಸೂರ್ಯನಿಗೆ ನಮಸ್ಕಾರ ಮಾಡಿದ್ರೆ ಸಾಕು, ಅವನು ಒಲಿತಾನಂತ ನಮಗೆ. ಅಂದರೆ ಇದಕ್ಕೆ ಉದಾಹರಣೆ ಏನು ಅಂದರೆ ವಿಷ್ಣು ಹೆಂಗೆ ಅಲಂಕಾರ ಪ್ರಿಯ ಅಂತ ಹೇಳಿ ನಾವು ಕರಿತೀವಿ, ಅದೇ ರೀತಿ ಶಿವನಿಗೆ ಅಭಿಷೇಕ ಪ್ರಿಯ ಅಂತ ಹೇಳಿ ನಾವು ಹೆಂಗೆ ಕರಿತೀವಲ್ಲ, ಅದೇ ರೀತಿ ಸೂರ್ಯನಾರಾಯಣರಿಗೆ ನಮಸ್ಕಾರ ಅಂದರೆ ಬಹಳ ಪ್ರೀತಿ. ಅದಕ್ಕಾಗಿ ಸೂರ್ಯ ನಮಸ್ಕಾರ ಅಂದರೆ ಬಹಳ ಪ್ರಸಿದ್ಧಿಯನ್ನು ಹೊಂದಿರ್ತದ. ಯೋಗಗಳು ಕೂಡ, ಯೋಗಗಳಲ್ಲಿ ನೋಡ್ತೀವಿ ಸೂರ್ಯ ನಮಸ್ಕಾರ ಅಂದರೆ ಪ್ರಸಿದ್ಧಿಯನ್ನು ಹೊಂದಿರ್ತದ. 12 ನಮಸ್ಕಾರ ಮಾಡುವಾಗ 12 ನಾಮವನ್ನು ಹೇಳ್ಕೋಬೇಕು. ಅದೇ ರೀತಿ ನೀವು ಏನು ಜಗಲಿಯಲ್ಲಿ ನೀವು ರಂಗೋಲಿ ಹಾಕಿರ್ತೀರಲ್ಲ, ಅದ್ರ ಸುತ್ತ ಪ್ರದಕ್ಷಿಣೆ ಹಾಕ್ತಾ ನಾಮವನ್ನು ಹೇಳ್ತಾ ಇದ್ದರೆ ನಮಸ್ಕಾರ ಮಾಡಿರಿ. 12 ನಾಮ, 12 ಪ್ರದಕ್ಷಿಣೆ, 12 ನಮಸ್ಕಾರ ಆಗ್ತದೆ. ಅಕಸ್ಮಾತ್ ನಿಮ್ಗೆ ಮನೆಯಲ್ಲಿ ನೀವು ಪ್ರದಕ್ಷಿಣೆ ಹಾಕಲಿಕ್ಕೆ ಜಾಗ ಇಲ್ಲಾಂದ್ರೆ ನೀವು ನಿಂತ ಜಾಗದಲ್ಲಿ ನೀವು 12 ಸುತ್ತುಗಳನ್ನು ಹಾಕ್ರಿ, ಅದು ಮಾಡಿದ್ರೆ ಕೂಡ ನಡೀತದ. ಒಂದು ನಮಸ್ಕಾರ, ಒಂದು ಸುತ್ತು, ಒಂದು ಪ್ರದಕ್ಷಿಣೆಗೆ ಒಂದು ನಾಮವನ್ನು ಹೇಳ್ತೀನಿ ನೋಡ್ರಿ.
ಒಂದೊಂದು ನಾಮಕ್ಕೆ ಒಂದೊಂದು ನಮಸ್ಕಾರ ಮಾಡಿರಿ. ಆ 12 ನಾಮ ಯಾವುವು ಅಂದರೆ ಓಂ ಮಿತ್ರಾಯ ನಮಃ, ಓಂ ರವಯೇ ನಮಃ, ಓಂ ಸೂರ್ಯಾಯ ನಮಃ, ಓಂ ಭಾನವೇ ನಮಃ, ಓಂ ಖಗಾಯ ನಮಃ, ಓಂ ಪೂಷ್ಣೇ ನಮಃ, ಓಂ ಹಿರಣ್ಯಗರ್ಭಾಯ ನಮಃ, ಓಂ ಮರೀಚಿಯೇ ನಮಃ, ಓಂ ಆದಿತ್ಯಾಯ ನಮಃ, ಓಂ ಸವಿತ್ರೇ ನಮಃ, ಓಂ ಅರ್ಕಾಯ ನಮಃ, ಓಂ ಭಾಸ್ಕರಾಯ ನಮಃ ಅಂತ ಹೇಳಿ 12 ನಮಸ್ಕಾರವನ್ನು ಮಾಡಬೇಕು. ಇಷ್ಟು ನಮಸ್ಕಾರ ಆದಮೇಲೆ ನೀವೇನು ಮನೆಯಲ್ಲಿ ಅಡುಗೆ ನೈವೇದ್ಯ ಮಾಡಿರ್ತೀರಲ್ಲ, ಸೂರ್ಯದೇವನಿಗೆ ಅಡುಗೆ ನೈವೇದ್ಯವನ್ನು ತೋರಿಸ್ರಿ. ಸೂರ್ಯನಿಗೆ ಆರತಿಯನ್ನು ಮಾಡಬೇಕು. ಮನೆ ಮಂದಿ ಎಲ್ಲ ಆಚರಣೆಯನ್ನು ಅಂದರೆ ಮಾಡಿರಿ ಅಂತ ಹೇಳ್ತೀನಿ. ಇನ್ನು ಸಂಕಲ್ಪವನ್ನು ನೀವಾಗೆ ನಿಮ್ಮ ಬಾಯಿಯಿಂದ ಹೇಳ್ರಿ. ಯಾರೋ ಹೇಳಿದಂದ್ರೆ ಯಾರೋ ಹೇಳಿರ್ತಾರೆ, ಅದನ್ನು ಕೇಳಿ ನಾವು ಮಾಡ್ತೀವಿ ಅಂದರೆ ಅದು ಆಗೋದಿಲ್ಲ. ಸಂಕಲ್ಪ ಅಂದ್ರೇ ನಾವು ನಮ್ಮ ಬಾಯಿಯಿಂದ ಮಾಡಬೇಕು. ಸಂಕಲ್ಪ ಇದರ ಅರ್ಥನೇ ಪ್ರತಿಜ್ಞೆ ಅಂತ ಹೇಳಿ ಅರ್ಥ ಬರ್ತದೆ. ಪ್ರತಿಜ್ಞೆ ಅಂದರೆ ಸ್ಕೂಲಲ್ಲಿ ಹುಡುಗರಿಗೆ ಹೆಂಗೆ ಕೈ ಮುಂದೆ ಮಾಡಿಕೊಂಡು ಪ್ರತಿಜ್ಞೆಯನ್ನು ಮಾಡಿಸ್ತಾರಲ್ಲ, ಹಾಗೆ ನಾವು ಸಂಕಲ್ಪವನ್ನು ಕೈಯಲ್ಲಿ ಅಕ್ಷತೆಯನ್ನು ಹಿಡ್ಕೊಂಡು ನಮ್ಮ ಬಾಯಿಯಿಂದ ಮಾಡಬೇಕು. ನಾವು ಅಂದರೆ ಒಬ್ಬೊಬ್ಬರು ಹೇಳ್ತಾರೆ ತಪ್ಪು ತಪ್ಪಾಕಿ ಹೇಳಬಾರ್ದು, ನಾ ಹೇಳ್ತೀನಿ ನೀವು ಅಷ್ಟು ಮಾಡಿದ್ರೆ ಸಾಕು, ಅಕ್ಷತೆ ಬಿಟ್ಟರೆ ಸಾಕು ಅಂಥೇಳಿ ಅದೆಲ್ಲ ಆಗಂಗಿಲ್ಲ. ನಾವೆಲ್ಲ ನಮ್ಮ ಬಾಯಿಂದ ಮಾತ್ರ ಹೇಳಿದ್ರೇ ಅದು ಸಂಕಲ್ಪ ಆಗ್ತದೆ. ಆ ಸಂಕಲ್ಪದಿಂದನೇ ಪೂಜೆ ಆಗ್ತದೆ, ಆ ಪೂಜೆಯಿಂದನೇ ಫಲ ಸಿಗ್ತದೆ. ಅದಕ್ಕಾಗಿ ಪ್ರತಿಯೊಬ್ಬರು ನೀವಾಗೆ ಸ್ವಂತ ಅನ್ರಿ, ತಪ್ಪಾಗ್ತದ ಅಂಥೇಳಿ ಹೆದರ್ಲಿಕ್ಕೆ ಹೋಗಬೇಡ್ರಿ. ಒಂದು ಸರ್ತಿ ತಪ್ಪಾಗ್ತದೆ, ಎರಡು ಸರ್ತಿ ತಪ್ಪಾಗ್ತದೆ ಅಂದರೆ ಪ್ರತಿ ಸರ್ತಿ ನೀವು ಅನ್ಲೇ ಇಲ್ಲ ಅಂದ್ರೆ ನಿಮಗೆ ಬರೋದೇ ಇಲ್ಲ. ಅದಕ್ಕಾಗಿ ಹೆಂಗೆ ನಾವು 10 ಸರ್ತಿ ಓದಿದ್ರೆ ಒಂದು ಸರ್ತಿ ಬರೆದ್ರೆ ಸಾಕು ನೆನಪು ಉಳಿತದ ಅಂತ ಹೇಳ್ತೀವಲ್ಲ, ಹಂಗೆ ಒಂದು 2 ಸರ್ತಿ ನೀವು ಸಂಕಲ್ಪವನ್ನು ಬರ್ಕೊಂಡು ನೀವು ಹೇಳ್ರಿ ಅಂತಲೇ ಹೇಳ್ತೀನಿ. ನಿಮ್ಮ ಬಾಯಿಂದ ಹೇಳಿದ್ರೇ ಅದು ಪೂಜೆ ಆಗ್ತದೆ, ಸಂಕಲ್ಪ ಆಗ್ತದೆ. ಪ್ರತಿಯೊಬ್ಬರು ಪೂಜೆ ಅಂದರೆ ಸಪ್ತಮಿ ಆಚರಣೆಯನ್ನು ಮಾಡಿ ಎಷ್ಟೋ ಜನ್ಮದ ಕರ್ಮಗಳನ್ನು ಕಳ್ಕೊತೀವಿ ಅಂತಲೇ ಹೇಳ್ತೀನಿ. ಆರೋಗ್ಯವನ್ನು ಪಡ್ಕೋರಿ ಈ ರಥಸಪ್ತಮಿ ಆಚರಣೆಯನ್ನು ಮಾಡಿ. ಹಾಗೆ ಆರೋಗ್ಯಕ್ಕಿಂತ ಯಾವುದೂ ಶ್ರೇಷ್ಠ ಅಲ್ಲ, ಆರೋಗ್ಯಕ್ಕಿಂತ ಯಾವುದೂ ಭಾಗ್ಯ ಕೂಡ ಅಲ್ಲ. ಎಷ್ಟೋ ದುಡಿತೀವಿ, ಗಳಿಸ್ತೀವಿ ಅಂದರೆ ನಮ್ಗೆ ಆರೋಗ್ಯ ಇಲ್ಲಾಂದ್ರೆ ಅದೆಲ್ಲ ತೊಗೊಂಡು ವ್ಯರ್ಥ ಅಂತಲೇ ಹೇಳ್ತೀನಿ. ಎಲ್ಲರೂ ಈ ಆರೋಗ್ಯ ಬೇಕು ಅಂದರೆ ಈ ರಥಸಪ್ತಮಿ ಒಳ್ಳೆಯ ದಿನ ಆಗಿರ್ತದ, ಇದನ್ನು ಯಾರೂ ತಪ್ಪಿಸ್ಕೋಬೇಡ್ರಿ. ವರ್ಷದಲ್ಲಿ ಬರುವಂತಹ ಒಂದೇ ಒಂದು ದಿನ ರಥಸಪ್ತಮಿ ಆಚರಣೆ ಇರ್ತದ. ಇದನ್ನು ಪ್ರತಿಯೊಬ್ಬರು ಆಚರಣೆ ಮಾಡಿ ಪ್ರತಿಯೊಬ್ಬರು ಆರೋಗ್ಯದಿಂದ ಇರ್ರಿ ಅಂತ ಹೇಳ್ತಾ ನಾನು ಕೂಡ ಆ ಸೂರ್ಯನಾರಾಯಣನಲ್ಲಿ ಬೇಡ್ಕೋತೀನಿ. ಎಲ್ಲರಿಗೂ ಅಂದರೆ ಸಾಯಂಕಾಲ ಏನು ಮಾಡಿರಿ, ಈ ದಿವಸ ನಿಮ್ಮ ಮನೆ ಹತ್ತಿರ ಇರುವಂತಹ ಯಾವುದಾದ್ರೂ ಶಿವನ ದೇವಸ್ಥಾನಕ್ಕೆ ಹೋಗಿ ಆ ಶಿವನ ಆಶೀರ್ವಾದವನ್ನು ಪಡ್ಕೋರಿ. ಅದೇ ರೀತಿ ಈ ರಥಸಪ್ತಮಿಯ ದಿನ ವಿಶೇಷವಾಗಿ ಆದಿತ್ಯ ಹೃದಯವನ್ನು ಪಾರಾಯಣ ಮಾಡಿರಿ ಅಂತ ಹೇಳ್ತೀನಿ. ಅಕಸ್ಮಾತ್ ಆಡಿಯೋ ಇದ್ದರೆ ಕೂಡ ನೀವು ಮನೆಯಲ್ಲಿ ಒಂದು ದಿನ ಆದರೂ ಅಂದರೆ ಹಚ್ಚ್ರಿ ಅಂತ ಹೇಳ್ತೀನಿ. ಆದಿತ್ಯ ಹೃದಯವನ್ನು 12 ಗಂಟೆ ಒಳಗೆ ಹಚ್ಚಬೇಕು.
ಸಾಯಂಕಾಲ ಎಲ್ಲ ಆದಿತ್ಯ ಹೃದಯವನ್ನು ಕೇಳಬಾರ್ದು. ಅದಕ್ಕಾಗಿ ಮಧ್ಯಾಹ್ನ ಹೊತ್ತು ಮಾತ್ರ ಆದಿತ್ಯ ಹೃದಯವನ್ನು ಹಚ್ಕೊಂಡು ಕೇಳ್ರಿ ಅಂತ ಹೇಳ್ತೀನಿ. ಉದಯ ಆಗೋ ಟೈಮ್ಗೆ ಹಚ್ಚಿದ್ರೂ ಕೂಡ ನಡೀತದೆ, ಸೂರ್ಯೋದಯದ ಸಮಯದಲ್ಲೇ. ಹಾಗೆ ಎಲ್ಲರೂ ಈ ರಥಸಪ್ತಮಿ ಆಚರಣೆ ಮಾಡಿರಿ. ನಾನು ಆ ಸೂರ್ಯನಾರಾಯಣನಲ್ಲಿ ಬೇಡ್ಕೋತೀನಿ, ಪ್ರತಿಯೊಬ್ಬರಿಗೂ ಆರೋಗ್ಯ ಭಾಗ್ಯ ಸಿಗಲಿ ಅಂತ ಬೇಡ್ಕೋತೀನಿ. ಅದೇ ರೀತಿ ಮತ್ತೆ ಏನಾದರೂ ಇದರಲ್ಲಿ ಏನಾದರೂ ನಾನು ತಪ್ಪು ಏನು ಅಂದರೆ ಹೇಳೋದೇನಾದರೂ ಮರ್ತಿದ್ರೆ ಮತ್ತೆ ಮುಂದಿನ ವಿಡಿಯೋದಲ್ಲಿ ಮತ್ತೆ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ ಅಂತ. ಎಲ್ಲರಿಗೂ ಈ ವಿಡಿಯೋ ಇಷ್ಟ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಅನಿಸಿಕೆ ಏನು ಅಂತ ನನಗೆ ತಿಳಿಸ್ರಿ ಅಂತ ಹೇಳ್ತಾ, ಯಾರಾದರೂ ಪೂಜೆ ಮಾಡೋರಿಗೆ ಈ ವಿಡಿಯೋವನ್ನು ಶೇರ್ ಮಾಡಿರಿ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ.